Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಈ ಮಕ್ಕಳೆಲ್ಲ ಸ್ಕೂಲಿಂದ ಬಂದಮೇಲೆ ನಾವು ಕೂಡ ಇವಾಗ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ಇವತ್ತು ಮಕೆ ಹಬ್ಬ ಇದೆ, ಹಬ್ಬಕ್ಕೆ ಹೇಳಿದ್ರು. ಹಾಗಾಗಿ ನಾವು ಕೂಡ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ಅಜ್ಜಿ ಊರಲ್ಲಿ ಚಿಕ್ಕಪ್ಪ ಚಿಕ್ಕಮ್ಮ ಅತ್ತೆ ಮಾವ ಎಲ್ಲರೂ ಒಂದೇ ಊರಲ್ಲಿರೋದು. ಎಲ್ಲರೂ ಹಬ್ಬಕ್ಕೆ ಹೇಳಿದ್ದಾರೆ, ಹಾಗಾಗಿ ಸಂಜೆ ಹೋಗೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. ಇನ್ನು ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಪ್ಪ ಬಂದಿದ್ದರು, ಅಪ್ಪನ ಜೊತೆ ಕಾರಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ರಾತ್ರಿ ತನಕ ಇದ್ದು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬರ್ತೀವಿ. ಇನ್ನು ನಾವು ಕೂಡ ಇವಾಗ ಊರಿಗೆ ಬಂದಿದ್ದೀವಿ. ಫಸ್ಟು ಅಜ್ಜಿ ಮನೆಗೆ ಹೋಗಿ ಅಜ್ಜಿನ ಮಾತಾಡಿಸ್ಕೊಂಡು ಆಮೇಲೆ ಮಾವನ ಮನೆಗೆ ಮತ್ತು ಚಿಕ್ಕಪ್ಪ ಚಿಕ್ಕಮ್ಮನ ಮನೆಗೆ ಹೋಗ್ತೀವಿ. ಅಲ್ಲ ಅಪ್ಪ, ಹಾಂ ಆಯಿತಾ ಎಲ್ಲ ಪೂಜೆ ಪೂಜೆ ಎಲ್ಲ ಆಯಿತಾ? ಹಾಂ ಹ್ಞೂ ಈಗ ಬಂದ ಕಣಪ್ಪ. ಹುಷಾರಾಗಿದೆಯಾ? ಆಯಿತಾ ಪೂಜೆ ಎಲ್ಲ? ಪುನಿ?
ಆಗ ಈಗ ಬಂದ್ರಾ?
ಹ್ಞೂ ಕಣಪ್ಪ, ಚೆನ್ನಾಗಿವೆ ಕಣಪ್ಪ.
ಚೆನ್ನಾಗಿದ್ದೀರಾ?
ಮಾಡಿ ಪೂಜೆನ.
ಖಾಲಿ ಆಗ್ಬಿಡ್ಬೇಕು ಅಷ್ಟೇ ಈಗ.
ಏನು ನಿಧಾನಕ್ಕೆ ಮಾಡ್ರಪ್ಪ. ನಮಸ್ಕಾರ ಮಾಡ್ಕೊಳ್ಳಿ.
ನಂದು ನಮಸ್ಕಾರ ಆಯ್ತಲ್ಲ.
ಬರ್ತದ.
ಬಿಡಿ ನೀವು. ಹುಷಾರಾಗಿಲ್ಲ? ಹ್ಞೂ ನೀನು ನೀನು ಹುಷಾರಾಗಿದೆಯಾ? ಹ್ಞೂ ಈ ದೊಡ್ಡ ಓಡಾಡಕ್ಕಾಯ್ತಿಲ್ವಾ? ಹ್ಞೂ ಓಡಾಡ್ತೀನಿ ಸುಮಾರು ಹುಷಾರಾಗಿ. ಊಟ ಊಟ ಮಾಡಿ ಪೂಜೆ ಎಲ್ಲ.
ಖುಷಿ ಖುಷಿ ಅಂದ್ರೆ
ಅಲ್ಲಿ ನೋಡಿ ಎಷ್ಟೊಂದು ಕೂತೈತೆ. ಹಾಂ ಹಾಂ ನೋಡಿದೆ, ಎಲ್ಲ ಒಟ್ಟಿಗೆ ಬಂದು ಕುತ್ಕೊಬಿಟ್ಟೆ.
ಕಾಗೆಗಳು ನೋಡಿ, ಕಾಗೆ ಎಷ್ಟೊಂದು.
ಒಂದು ಕಲ್ಲು ಹೊಡೆದ್ರೆ ಎಲ್ಲ ಆಗುತ್ತೆ.
ತಾತ ಮುತ್ತಾತ ಅಂದ್ರೆ ಎಲ್ಲ ಬಂದ್ಬಿಟ್ಟವ್ರೆ.
ಏ ಸೈಡಿಗೆ ನಡಿ.
ಏನು ಬಗ್ಗರ?
ಹಾಂ ಎಲ್ಲ ಒಟ್ಟಿಗೆ ಬಂದ್ಬಿಟ್ಟವ್ರು ಇವತ್ತು.
ತಾತ ಮುತ್ತಾತ ಅಂದ್ರೆ ಎಲ್ಲ ಬಂದ್ಬಿಟ್ಟವ್ರೆ.
ಮೊ ಕುಶಾಲ್ ಕುಶಾಲ್, ಏ ಏನು ಮಾಡಲ್ಲ ನಡಿ. ನೋಡಿ ನಿಮ್ಮ ಫ್ರೆಂಡು ಕರಿಯ ಕರಿಯ ನವೀನನು ನಾಯೇನೋ ಇದು.
ಸರಿಯಾ?
ಏ ಏಯ್ ಜೀವಿತ್ತು. ಹಾಂ ಬಂದ ಬಂದ, ಬಿಡಪ್ಪ ಬಿಡಪ್ಪ, ಹಿಡ್ಕಪ್ಪ ಹಿಡ್ಕಪ್ಪ. ಏ ಆಯ್ತು ನಿನ್ಸ್ಕೊಂಬಂಗ್ನೆ.
ಇಪ್ಪತ್ತು ರೂಪಾಯಿ ಅಂತೆ.
ಒಂದಕ್ಕೆ.
ಏ ಇಲ್ಲ ಎಷ್ಟು
ಒಂದ್ ಕಟ್ಟಿಗೆ, ಒಂದ್ ಕಟ್ಟ ಕಟ್ಟಿಗೆ ಇಪ್ಪತ್ತಾ? ಕಡಿಮೆ ಮಾಡ್ಕವ.
ಇಳಿಸಿ ಚೆನ್ನಾಗಿರತ್ತೆ ಹೇಳಿ.
ನಾಲ್ಕು ನಾಲ್ಕವೆ. ಇದು ಚೆನ್ನಾಗಿದೆ. ಹ್ಞೂ ಬಿಡಿ, ಚೆನ್ನಾಗವೆ.
ಸಾಕಾ?
ಸಾಕು ಒಂದೇ ನಿಮ್ಗೆ. ಈಗ ಮನೆಗಿದ್ದು ಎದ್ದಂಗೆ ಕಾಣ್ತಾ ಇದೆಯಾ ಅದಕ್ಕೆ.
ಹುಷಾರಿಲ್ಲ ಸ್ವಲ್ಪ.
ಯಾಕಪ್ಪ, ಯಾಕೆ ಹುಷಾರಿಲ್ಲ?
ನೆಗಡಿ, ಕೆಮ್ಮು.
ಹಾಂ, ಕುತ್ಕೊಳ್ಸಿಯಪ್ಪ. ಆಯ್ತಾ ಪೂಜೆ ಎಲ್ಲ? ಹಾಂ, ಮಾಡಲಿ.
ಏನ್ ನೋಡಲ್ಲ ನಿಂದ ದಿನ.
ನಾವಿವಾಗ ನಮ್ಮ ಚಿಕ್ಕಪ್ಪನ ಮನೆಗೆ ಬಂದ್ವಿ. ಅಲ್ಲೂ ಕೂಡ ಪೂಜೆ ಎಲ್ಲ ಆಗಿತ್ತು. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಆಚೆ ಕಡೆ ಇರೋಣ ಅಂತ ಹೇಳಿ ಇವಾಗ ಆಚೆ ಕಡೆ ಬಂದಿದ್ದೀವಿ. ದೊಡ್ಡನಾಯ್ತಂದ್ರೆ ನಾಚ್ಕತಾನೆ. ಹಾಂ, ದೊಡ್ಡನಾಯ್ತಂದ್ರೆ ನಾಚ್ಕತಾನೆ. ಬಪ್ಪ ಆಯ್ತು, ಬನ್ನಿ ಎಲ್ಲ ಈ ಕಡೆಗೆ ಬಾಗ್ಲು ಬಿಟ್ಟು ಬಾ, ಒಳಕ್ಕೆ ಹೋಗ್ಬೇಡ.
ನಾ ಸ್ವಾಮಿ ಮನೇಲಿ ಎಲ್ಲ ಇಟ್ಬಿಟ್ಟು ಈಗ ಬಂದೆ ಪೂಜೆ ಮಾಡಿ.
ಹ್ಞೂ.
ಜಿ ಏ ಜಿ.
ಹ್ಞೂ.
ಬೇಡ.
ಟಾರ್ಚ್
ಇಲ್ಲಿಗೆ ಇಲ್ಲಿಗೆ.
ಅವನೇ ಊಟ ಬಡಿಸೋದು ಜೀವಿತ.
ಯಾರು ಬಿಡು ಇಲ್ಲಿ.
ಏ ಬಿಡ, ಅಯ್ಯೋ, ಏ ನೀನ ಮುಟ್ಬೇಡ, ಮಗ ಗೊತ್ತಾಯ್ಕಿಲ್ಲ ಸುಮ್ಮನೆ.
ಎತ್ಕೊಳಂಗಿಲ್ವಪ್ಪ ಇದ?
ತಗೋ.
ಸ್ಪೀಡ್ ಅಂತ ಬರೋದು ಅದು.
ಇದು
ಎತ್ಕೊಡ, ಅವ್ರ ಅಣ್ಣವ್ರಿಗೆ ಕೊಡು, ಅದೇನ್ ಬೇಕು.
ಇದು ಎತ್ಕೊಳಕಿಲ್ವಾ? ಮರಕ್ಕೆ ಎಡೆ ಮಡ್ಗಕ್ಕೆ ತಕ ಎತ್ಕೊಳಲ್ಲ.
ಇಲ್ಲ, ನಮ್ಗೇನಿಲ್ಲ.
ಹಾ.
ಏನಾಗಿಲ್ಲ ಬಿಡ್ರಿ, ಅವೆಲ್ಲ ಏನಿಲ್ಲ.
ಅದಕ್ಕೇನೆ.
ಇಲ್ಲೇ ಮಾತ್ರ ಮನೆ ಮಾತ್ರ.
ಏ ತಗೊಳ್ಳಿ, ಏ ಒಂದ್ ಸ್ವಲ್ಪ ಸ್ವಲ್ಪ ತಗೊಳ್ರಿ.
ಫುಡ್ ಬೇರೆ ಎತ್ಕೊಳ್ಳಿ, ಏನಿಲ್ಲ ಕಣೆ, ಎತ್ಕೊಳ್ಳಿ. ಎತ್ಕೊಬೋದು. ಏನ್ ಬೇಕಾದ್ರೆ.
ಏ ಸ್ವೀಟ್ ಬೇಡ, ನೀನು ಊಟ ಮಾಡೋದಿಲ್ಲ ಚಿನ್ನು.
ಒಳ್ಳೆ ಕೊಡತ್ತಗೆ.
ಒಂಚೂರು ಕೊಡಂಟಿ ಸಾಕು. ಹಂಗೆ ಒಂಚೂರು ಚೂರು ಮುರ್ಕೊಡು. ಪ್ರಸಾದ ಅಂತ ಈಸ್ಕೊಳ್ಳಿ. ಹಾಂ, ಒಂದು ಸ್ವಲ್ಪ ತಿನ್ಸಿಸ್ಕೊಳ್ಳಿ, ಕೊಡೋ ಕೈಗೆ ಪೂಜೆದು ಅಂತ.
ನೋಡ್ಕೊಂಡ್ರೆ.
ಹಾಂ, ಬೇಡ ತಲೆ ಬೇಡ, ತಿನ್ನಿ ನೀವು.
ದೊಡ್ಡಪ್ಪ ತೊಳೆಯೋದು.
ಚಿಕ್ಕಮ್ಮನ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲರ ಜೊತೆ ಮಾತಾಡಿಕೊಂಡು ಹಾಗೆಯೇ ನೆಕ್ಸ್ಟು ನಾವು ನಮ್ಮ ಚಿಕ್ಕಮ್ಮ ಅವರ ವಾರ್ಗಿತಿ ಮನೆಗೆ ಬಂದ್ವಿ. ಇನ್ನು ಅವರು ಕೂಡ ಹಬ್ಬಕ್ಕೆ ಕೇಳಿದರು, ಇನ್ನೂ ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ಅವ್ರ ಮನೆಗೆ ಬಂದ್ವಿ. ಇನ್ನು ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಕೂತಿದ್ದು ಎಲ್ಲರೂ ಮಾತಾಡಿಸ್ಕೊಂಡು ಇವ್ರ ಮನೇಲಿ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಅರಿಶಿನ ಕುಂಕುಮ ತಗೊಂಡು ನೆಕ್ಸ್ಟು ನಾನು ಚಿಕ್ಕಮ್ಮನ ಮನೆಗೆ ಬಂದೆ. ಅಲ್ಲೂ ಕೂಡ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹಾಗೆಯೇ ಅಜ್ಜಿ ತಾತ ಅತ್ತೆ ಮಾವ ಎಲ್ಲರನ್ನೂ ಮಾತಾಡಿಸ್ಕೊಂಡು ಇನ್ನು ನಾವು ಕೂಡ ರಾತ್ರಿ ತನಕ ಇದ್ದು ಇನ್ನು ನಾವು ಅಲ್ಲಿಂದ ಹೊರಟ್ವಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.